ಈ ಘಟನೆಗಳು.
ಆ, ಅದ್ರ ಬಗ್ಗೆ ನಾ ಏನು ಮಾತಾಡಲ್ಲ, ಯಾಕಂದ್ರೆ ಬಂದಿರೋದು ಆ್ಯಕ್ಚುಲಿ thanks giving ಅಂತ. ಎಲ್ಲ ಎಲ್ಲರಿಗೂ ತುಂಬ thanks. ಯಾಕಂದ್ರೆ ನಾವು ಬಂದು ಏನು ಪ್ರಯತ್ನ ಪಟ್ಟಿದ್ದೀವಿ ಅದಕ್ಕೆ ಆ, ಒಳ್ಳೆ ವೋಟ್ ಸಂಖ್ಯೆ ಸಿಕ್ಕಿದೆ. ಗೀತಾ ಗೆಲ್ತೀವಿ ಅಂತ ಅನ್ಕೊಂಡಿದ್ದೆ, ಬಟ್ ಸ್ಟಿಲ್ ಯಾರೋ ಒಬ್ರು ಗೆಲ್ಬೇಕಾಗಿತ್ತು. ರಾಘವೇಂದ್ರ ಅವ್ರು ಗೆದ್ದಿದ್ದಾರೆ, ಅದಕ್ಕೆ ಅವ್ರಿಗೆ ಶುಭಾಶಯಗಳು. ಯಾಕಂದ್ರೆ ಆ, ರಾಘವೇಂದ್ರ ಏನು ನಮ್ಗೇನು ಎನಿಮಿ ಅಲ್ಲ, ಎಲ್ಲ ಗೊತ್ತಿರೋ ವ್ಯಕ್ತಿ. ಬಟ್ ಯಾರೋ ಒಬ್ರು ಗೆಲ್ಬೇಕಾಗಿತ್ತು, ಅವ್ರು ಗೆದ್ದಿದ್ದಾರೆ. ಸೊ ಒಳ್ಳೇದಾಗಲಿ ಅಂತ ನಾನು
ತಾವು ಒಳ್ಳೆ ಪ್ರಚಾರ ಮಾಡಿದ್ವಿ, ಸಿನಿಮಾ ಇಂಡಸ್ಟ್ರಿನೂ ಕೂಡ ಬಂದಿತ್ತು ಇಲ್ಲಿ.
ಬಂದಿತ್ತು. ವಿಜಯ್ ದುನಿಯಾ ವಿಜಯ್ ಬಂದಿದ್ರು, ಅನುಶ್ರೀ ಅವ್ರು ಬಂದಿದ್ರು, ಆ, ಚಿಕ್ಕಣ್ಣ ಅವ್ರು ಬಂದಿದ್ರು, ಆಮೇಲೆ ಸಾಕಷ್ಟು ಆರ್ಟಿಸ್ಟ್ಗಳು ಬಂದಿದ್ರು. ಆಮೇಲೆ ಚೇಂಬರ್ ಬಂದಿತ್ತು. ಚೇಂಬರ್ ಬಂದಿರೋದು ರೀಸನ್ ಏನಂದ್ರೆ ಒಂದೇ ಒಂದು ಪ್ರೊಡ್ಯೂಸರ್, ಯಾಕಂದ್ರೆ ಪ್ರೊ- ಗೀತಾ ಪ್ರೊಡ್ಯೂಸರ್ ಆಗಿರೋದ್ರಿಂದ ಅವರು ಒಂದು ಪ್ರೊಡ್ಯೂಸರ್ ಪರವಾಗಿ ಬಂದಿದ್ದಾರೆ. ಇನ್ನೇನು ಅದರಲ್ಲಿ ಇದು ಮಾಡಬೇಕಾದ ಅವಶ್ಯಕತೆ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಅವರು ಪ್ರೊಡ್ಯೂಸ್ ಪ್ರೊಡ್ಯೂಸರ್ ನಿಂತಿರೋದಕ್ಕೋಸ್ಕರ ಅವರು ಸಪೋರ್ಟ್ ಇದು ಮಾಡಿದ್ದಾರೆ ಹೊರತು ಇನ್ನೇನು ಅದ್ರದ್ದು ಬೇರೆ ಏನು ಒಂದು
ನಮ್ಮ ಪ್ರಚಾರದ ಬಗ್ಗೆನೂ ಬ್ಯಾಡ್ ಕಾಮೆಂಟ್ಸ್ಗಳು ಕೆಲವು.
ಬರುತ್ತೆ ಹೋಗುತ್ತೆ, ಅದೆಲ್ಲ ಕೇಳ್ಕೋಬೇಕಷ್ಟೇ. ಎಲ್ಲದಕ್ಕೂ ದೇವ್ರಿದ್ದಾನೆ, ದೇವ್ರಂತ ಒಬ್ಬ ಇದ್ದಾನೆ, ನೋಡ್ತಾ ಇರ್ತಾನಲ್ಲ. ಯಾಕಂದ್ರೆ ನಾವು ತಪ್ಪಾಗಿ ಅನ್ಸಿದ್ರೆ, ತಪ್ಪಾಗಿ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ದೇವ್ರು ನೋಡ್ಕೊತಾನೆ. ಅದು ಯಾರು ಹ್ಯೂಮನ್ ಕೇರ್ ಅಬ ಅಬವ್ ಆಲ್, ಯಾಕೆ ದೇವ್ರಿಗಿಂತ ಹೆಚ್ಚಿನ ಶಕ್ತಿ ಯಾರಿಗೂ ಇಲ್ಲ ಅಲ್ಲ. ಅಬವ್ ಆಲ್ ಎಲ್ಲರೂ ನಾವೆಲ್ಲರೂ ನಾವು ಇರೋದೇ ದೇವ್ ದೇವ್ರು ನಂಬ್ಕೊಂಡಿದ್ದೀವಿ. ಸೊ ದೇವ್ರಿಂದ ಎಲ್ಲರೂ ಅರ್ಥ ಆಗುತ್ತೆ. ಅದು ದೇವ್ರ ಅಭಿಮಾನಿ ದೇವರು ಆಗ್ತಾರೆ ಹಾಗೂ ರಿಯಲ್ ದೇವರು ಆಗ್ತಾರೆ. ಸೊ ಅದರಿಂದ ಅದರಿಂದ ಜೀವನ ನೋಡ್ತಾರೆ. ಅದರಿಂದ
ತಾವ್- ತಾವೇ ದಾಳಿ ಮಾಡಿಸಿದ್ರಿ ಮನೆ ಮೇಲೆ.
ಅದನ್ನ ನಿಮಗೆ ಗೊತ್ತಿರ್ಬೇಕು. ಯಾಕಂದ್ರೆ ಸುಮ್ಮನೆ ಸುಮ್ಮನೆ ನಾವು ಇದ್ರ ಬಗ್ಗೆ ಕಮೆಂಟ್ ಮಾಡ್ತಾ ಹೋದ್ರೆ ಏನಾಗುತ್ತೆ, ಇದು ಇದು ಪ- ಆ ತಿರ್ಗಾ ತಿರ್ಗಾ ಒಂದೊಂದು ಆಪೋಸಿಟ್ ಬರ್ತಾ ಇರುತ್ತೆ. ಅದು ಮಾಡಕ್ಕೆ ನಾನು ಮಾತಾಡೋಕೆ ಇಷ್ಟಪಡಲ್ಲ. ಯಾಕಂದ್ರೆ ಆಕ್ಟರ್ ಅಂದ್ಮೇಲೆ ಇದೇ ಇರುತ್ತೆ, ಫ್ಯಾನ್ಸ್ ಅಭಿಮಾನಿಗಳ ಸಂಘ ಅಂತ ಇದ್ದೇ ಇರುತ್ತೆ.
ಫ್ಯಾನ್ಸ್.
ಅವ್ರು ಬರ್ತಾರೆ, ಅವ್ರಿಗೆ ಬೇಸರ ಆಗಿರುತ್ತೆ. ನಾನೇನು ಕಮೆಂಟ್ ಮಾಡಿಲ್ಲ ಅದ್ರ ಬಗ್ಗೆ. ಸೊ ನಾನು ಅದ್ರ ಬಗ್ಗೆ ಕಮೆಂಟು ಮಾಡಲ್ಲ. ನಾನು ಹೇಳಿದಲ್ಲ, ಒಂದೇ ಒಂದು ಪ್ರಶ್ನೆ, ದೇವರಿದ್ದಾನೆ ನೋಡ್ತಾರೆ ಅಷ್ಟೇ.
Thank you.